ಶ್ರೀರಾಮಕ್ಕೆ, ಶ್ರೀರಾಮಕ್ಕೆ, ಆಂಜನೇಯ ವರದ ಗೋವಿಂದ.
ಕೂಗಿ ಕೂಗಿ.
ಶ್ರೀರಾಮಕ್ಕೆ.
ಕುಮಾರಣ್ಣ ಅಂಗಡಿ ತಗಲಾಕಿದ್ಯಲ್ಲ.
ಮಾಮ ಎಲ್ಲಂದ್ರು?
ನಾವೇ ಹೋಗೋದು.
ಶ್ರೀರಾಮ ಜಯಂತಿಯನ್ನು ನಾವು ಶ್ರೀ ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಗೆಳೆಯರ ಬಳಗ ಹಾಗೂ ಬಂಧು ಬಂಧು ಮಿತ್ರರು ಹಾಗೂ ಸಹೋದರರು ಎಲ್ಲ ಸೇರಿ ಈ ಶ್ರೀರಾಮನವಮಿಯನ್ನು ಪ್ರತಿ ವರ್ಷವೂ ಆಚರಿಸಲಾಗುತ್ತಿದೆ, ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಡಿ ಸಿ ಆಫೀಸ್ ಹಿಂಭಾಗ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷನೂ ವಿಜೃಂಭಣೆಯಿಂದ ಶ್ರೀರಾಮ ಜಯಂತಿಯನ್ನು ಆಚರಿಸಲಾಗಿದೆ. ಹೇಳ್ಬೇಕಾ? ಅಧ್ಯಕ್ಷರು ಡಿ ಕುಮಾರ್, ಕಾರ್ಯದರ್ಶಿ ರಾಜಣ್ಣ, ಉಪಾಧ್ಯಕ್ಷರು ಅಯ್ಯ ಹಾಗೂ ಸದಸ್ಯರುಗಳು ಮಂಜಣ್ಣ, ತಮ್ಮಣ್ಣ, ಕೃಷ್ಣಣ್ಣ, ಆ, ಶ್ರೀನಿವಾಸು, ಶಿವಣ್ಣ, ಇನ್ನು ನಮ್ಮ ಪದಾಧಿಕಾರಿಗಳು ಹಾಗೂ ಪ್ರತಿ ಆ, ನಮ್ಮ ಸಂಘಕ್ಕೆ ಬರುವ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಸ ವಿಜೃಂಭಣೆಯಿಂದ ಶ್ರೀರಾಮನವಮಿಯನ್ನು ಆಚರಿಸುತ್ತಿದ್ದೇವೆ.
ನನ್ನ ಹೆಸರು ಎಸ್ ಆರ್ ರಾಘುಪ್ರಸಾದ್ ಅಂತ, ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ನಲ್ಲಿ ಪದಾಧಿಕಾರಿ. ನಮ್ಮ ಡಿ ಸಿ ಆಫೀಸ್ ಕಚೇರಿ ಆವರಣ ಹಿಂಭಾಗದಲ್ಲಿರುವಂಥ ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೈದು ಸತತ ಇಪ್ಪತ್ತೈದು ವರ್ಷಗಳಿಂದ ಏನು ಶ್ರೀರಾಮನವಮಿ ಪ್ರಯುಕ್ತ ಬಂದ ಭಕ್ತಾದಿಗಳಿಗೆ ಹೆಸರುಬೇಳೆ, ಪಾನಕ ಮತ್ತು ಮಜ್ಜಿಗೆಯನ್ನು ಹಂಚಿ ಸತತ ಇಪ್ಪತ್ತೈದು ವರ್ಷಗಳಿಂದ ವಿಜೃಂಭಣೆಯನ್ನು ಆಚರಿಸ್ಕೊಂಡ್ ಬಂದಿದ್ದೀವಿ. ಅದೇ ಥರ ಪ್ರತಿ ವರ್ಷ ಈ ವರ್ಷವೂ ಆಚರಣೆ ಮಾಡ್ತಿದ್ದೀವಿ. ಈ ಮೂಲಕ ಎಲ್ಲರಿಗೂ ಶ್ರೀರಾಮನವಮಿಯ ಜಯಂತಿಯ ಶುಭಾಶಯನ ತಿಳಿಸ್ತಾ ಇದ್ದೀನಿ.
ನಾವು ಸತತವಾಗಿ ಇಪ್ಪತ್ತೈದು ವರ್ಷದಿಂದ ಈ ಶ್ರೀರಾಮನವಮಿ ಆಚರಿಸ್ಕೊಂಬರ್ತಾ ಇದ್ದೀವಿ. ಡಿ ಸಿ ಆಫೀಸ್ ಹಿಂಭಾಗ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಸತತವಾಗಿ ನಾವು ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟಿಂದ ಈ ವಿಜೃಂಭಣೆಯಿಂದ ಸತತವಾಗಿ ಆಚರಿಸ್ಕೊಂಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಹೆಸರುಬೇಳೆ, ಪಾನಕ ಮತ್ತು ಮಜ್ಜಿಗೆಯನ್ನು ಹಂಚ್ಬಿಟ್ಟು, ಪ್ರತಿ ಬ- ಇಲ್ಲಿ ಬರೋಂಥ ಜನಗಳಿಗೆ ಎಲ್ರಿಗೂ ಹಂಚ್ಬಿಟ್ಟು ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದರಿಂದ ನಮಗೆ ಈ ಗಣಪತಿ ದೇವಸ್ಥಾನದ ವತಿಯಿಂದ ನಾವು ಇಲ್ಲಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್.